ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಡಿಂಕರ್ ಗ್ರಾಮದ ಶ್ರೀ ಶೇಖರ್ ಅವ್ರ ಜಮೀನಲ್ಲಿದ್ದೀವಿ. ಇವರು ತರಕಾರಿ ಕೃಷಿಲಿ ಎತ್ತಿದ ಕೈ. ಹಾಗೆ ತರಕಾರಿ ಒಂದೇ ಅಲ್ಲ, ಬಾಳೆ, ಭತ್ತ, ತೆಂಗು, ಅಡಿಕೆ ಈ ಥರ ಎಲ್ಲ ಕೃಷಿನೂ ಮಾಡ್ತಾಯಿದ್ದಾರೆ. ಈಗ ನಾವು ಕಣ್ಮುಂದೆ ನೋಡ್ತಾ ಇದ್ದೀವಿ, ಅವ್ರ ಹಿಂದೆನೇ ಬೀನಿಸ್ ಒಂದು ಅತ್ಯುತ್ತಮವಾಗಿ ಬೆಳೆದಿದ್ದಾರೆ. ಅವ್ರು ಯಾಕೆ ಬೆಳೆದ್ರು, ಏನೇನು ಮಾಡ್ತಾರೆ ಅನ್ನೋದು ಕೇಳ್ಕೊಳ್ಳೋಣ. ನಮಸ್ಕಾರ ಶೇಖರ್ ಅವರೇ.
ನಮಸ್ಕಾರ ಸರ್.
ಏನೇನು ಮಾಡ್ತೀರಿ ನೀವು?
ನಾವು ನಮಗೆ 4.5 ಎಕರೆ ಇದೆ.
ಏನೇನು ಎಷ್ಟಿದೆ ಜಮೀನು ಫಸ್ಟು ಹೇಳಿ? 4.5 ಎಕರೆ. ಏನೇನಿದೆ 4.5 ಎಕರೆಲಿ?
ಈಗ ಬೀನೀಸು, ಬಾಳೆ, ಅಡಿಕೆ, ತೆಂಗು, ಭತ್ತ.
ಬೀನಿಸ್ ಇದೆ, ಬಾಳೆ, ಅಡಿಕೆ, ತೆಂಗು, ಭತ್ತನೂ ಕೂಡ ಮಾಡಿದ್ದೀರಿ ಅನಿಸ್ತಿದೆ.
ಟಮಡೆ ನೆಟ್ಟಿದೆ ಆ ಕಡೆ.
ಟೊಮೆಟೊನೂ ಇದೆ, ಭತ್ತನೂ ಇದೆ.
ಹ್ಞೂ.
ಈಗ ಬೀನಿಸ್ ಒಂದು ಭಾಳ ಚೆನ್ನಾಗಿ ಮಾಡಿದಿರಿ. ಎಷ್ಟು ವಿಸ್ತೀರ್ಣದಲ್ಲಿ, ಎಷ್ಟು ಎಕರೆಯಲ್ಲಿ ಬೀನಿಸ್ ಹಾಕಿದ್ರಿ ಒಟ್ಟು?
30 ಕ್ವಿಂಟಲ್ ಹಾಕಿದ್ವಿ.
30 ಕ್ವಿಂಟಲ್ ಹಾಕಿದ್ದೀರಿ. ಯಾವ ಥರ ಮಾಡಿದ್ರಿ ಒಂದು ಸ್ವಲ್ಪ ಹೇಳ್ಬೋದಾ? ಬೀನಿಸ್ ಈಗ ಫಸ್ಟು ಆ ಸೊಸೆಗಳು ಎಲ್ಲಿ ತಂದ್ರಿ, ಹೆಂಗೆ ನಾಟಿ ಮಾಡಿದ್ರಿ ಒಂಚೂರು?
ಸಸಿಗಳು ಚಿನ್ಕೊಳ್ಳಿ ಸೇಸರ ಅಂಗಡಿ ತಂದಿದ್ದು ಬೀಜ.
ಚಿನ್ಕುಳ್ಳಿ ಸೇಸ ಅವರು ನರ್ಸರಿನದು?
ನರ್ಸರಿ, ಹಾಂ, ನರ್ಸರಿ ಅವರು.
ನರ್ಸರಿಲಿ ತಂದ್ರಿ ಅಂದರೆ ಬೀಜ ನೀವು ಇಂಥದ್ದೇ ಬೇಕು ಅಂತ ಹೇಳಿದ್ರು.
ಅಲ್ಲಿ ಅವರೇ ಹಾಕ್ಕೊಟ್ರು. 1200 ರೂಪಾಯಿ ಕೆಜಿ.
1200 ರೂಪಾಯಿ ಕೆಜಿ ಅಂದರೆ ನೀವು ಕೊಟ್ಬಿಟ್ಟಿದ್ದೀರಿ ಅವ್ರಿಗೆ, ಇಷ್ಟು ಮಾಡಿಕೊಡಿ, ಇಷ್ಟು ಗಿಡ ಬೇಕು ಅಂತ ಹಾಗೆ ಕೊಟ್ಟರು.
ಹ್ಞೂ. ಹಾಂ ಹಾಂ ಹಾಂ.
ಆಮೇಲೆ ಬೀನಿದು ಗಿಡ ತಂದಮೇಲೆ ನರ್ಸರಿಯಿಂದ ಏನು ಮಾಡಿದ್ರಿ?
ನರ್ಸರಿ ಮೇಲೆ ಔಷಧಿ ಹೊಡೆದು ಬೆಡ್ ಮಾಡಿ ಗೊಬ್ಬರ ಸುರಿದು ಅಂಡಿಕೆ ಒಂದು 3 ಮೂಟೆಯ.
ಹಾಂ, ಬೆಡ್ ಮಾಡಿ. Correct, okay.
ಹಾಂ, ಬೆಡ್ ಮಾಡಿ ಅವಕ್ಕೆ ಒಂದು ಒಂದು ಡಬಲ್ ದಡಿ ಮಾಡಿ.
ಓಕೆ. ಹಾಂ ಹಾಂ, ಕಾಣ್ತಾ ಇದೆ ಇಲ್ಲೇ ಡಬಲ್ ದಡಿ ಕಾಣ್ತಾ ಇದೆ.
ನೋಡಿ, ಒಂದು ಈಗ ಈಗ ಒಂದು ತಿಂಗಳ ಮೇಲೆ 15 8 ದಿನ ಆಗೈತೆ. ಎರಡು ದಪ್ಪ ಮೂರು ದಪ್ಪ ಔಷಧಿ ಹಾಕ್ಸಿದ್ದೀವಿ.
ಹಾಂ, ಔಷಧಿನೂ ಹೊಡೆದಿದ್ದೀರಿ.
ಮೂರು ದಪ್ಪ.
ಈಗ ಆಯಿತು, ಒಂದು ಇದಕ್ಕೆ ಬರೋಣ. ಈ ಕೆಳಗಡೆ ಎಲ್ಲ ಬೆಡ್ಗೆ ಅದೇನು ತಿಪ್ಪೆ ಗೊಬ್ಬರ ಎಲ್ಲ ಹಾಕಿದ್ರೋ ಇಲ್ಲ ಹಳೆ ಬೆಡ್ಗೆ ಏನಾರು ಯೂಸ್ ಮಾಡಿದ್ರು?
ಇಲ್ಲ ಇಲ್ಲ ಇಲ್ಲ, ಹೊಸ ಬೆಡ್, ಹೊಸ ಬೆಡ್ ಹೊಲ್ಕೊಂಡಿದ್ದೀವಿ.
ಹಾಂ, ಹೊಸ ಬೆಡ್ಗೆ ಮಾಡಿದ್ದೀರಿ, ಭಾಳ ಒಳ್ಳೆಯದು.
ಹ್ಞೂ.
ನೆಕ್ಸ್ಟು ಈಗ ಗಿಡ ನೆಟ್ರಿ, ಕೆಳಗಡೆ ತಿಪ್ಪೆ ಗೊಬ್ಬರ ಏನಾರು ಹಾಕಿದ್ರಾ?
ಇಲ್ಲ ಇಲ್ಲ, ಭೂಮಿಗೆ ಅಂದ್ಬಿಟ್ಟಿದ್ದೀವಿ ಅಷ್ಟೇ.
ಮೊದಲೇ ಭೂಮಿಗೆ ಅಂಟಿದ್ರಿ, ಅದನ್ನೇ ಬೆಡ್ ಮಾಡಿದ್ರಿ, ಆಮೇಲೆ ಗಿಡಗಳು ನೆಟ್ರಿ.
ಬೆಡ್ ಮಾಡಿ. ಹಾಂ ಹಾಂ
ಆಯಿತು. ಆಮೇಲೆ ನಿಮ್ಮೊಂದು 2 ಸತಿ ಔಷಧಿ ಕೊಟ್ರಿ ಅಂತಲೂ ಹೇಳಿದ್ರಿ.
ಹಾಂ, ಎರಡು ದಪ್ಪ.
ಈಗ ಈ ಚಳಿಗಾಲದಲ್ಲಿ ಬೆಳೆ ಬೆಳೆಯೋದು ಕಷ್ಟ, ಈ ಥರ ಬೀನಿಸ್ ಬೆಳೆಯೋದು ಕಷ್ಟ. ಯಾಕಂದರೆ ಕುಡಿ ಹೋಗಲ್ಲ, ಕೊರೆಗೆ ಬರಲ್ಲ ಅನ್ನೋದು ಗೊತ್ತು, ತರಕಾರಿ ಬೆಳೆಯೋದೇ ಕಷ್ಟ. ಈಗ ನೀವು ಇಷ್ಟೊಂದು ಚೆನ್ನಾಗಿ ಬಂದಿದೆ, ಈಗ ಈ ಥರ ಬರೋಕ್ಕೆ ಏನು ವ್ಯವಸಾಯ ಹೆಂಗೆ ಮಾಡಿದ್ರಿ ಸ್ವಲ್ಪ ಬೇರೆಯವ್ರಿಗೆ?
ಸರ್, ಟ್ರಿಪ್ ಗೊಬ್ಬರ ಬಿಟ್ಟಿದ್ದೀವಿ.
ಹಾಂ ಹಾಂ ಹಾಂ, ಟ್ರಿಪ್ ಗೊಬ್ಬರ ಮತ್ತು ಏನಾದ್ರು ಬಯೋ ಫರ್ಟಿಲೈಸರ್ ಕೊಟ್ಟಿದ್ದೀರಾ ನೀವು?
ಒಂದು ಒಂದು ಮೂರು ದಪ್ಪ. ಹಾಂ, ಒಂದು ಒಂದು ಕೊಟ್ಟಿದ್ದೀವಿ, ಒಂದು ಕೊಟ್ಟಿದ್ದೀವಿ.
ಬಯೋ ಏನು ಕೊಟ್ಟಿದ್ದೀರಿ?
1 ಲೀಟ್ರಿಗೂ ಇದು ಕೊಟ್ಟಿದ್ದೀವಿ ಗೊಬ್ಬರವ.
ಇದು ಬಯೋ ಸ್ಟಿಮ್ಯುಲೆಂಟ್ ಅನ್ನೋದು ಹೇಳ್ತಾ ಇದ್ರೆ ಕೊಟ್ಟಿದ್ದೀರಾ? ಡಾಕ್ಟರ್ ಸಾಹೇಬ್ ಕೊಟ್ಟಿದ್ದೀರಾ?
ಹಾಂ, ಕೊಟ್ಟಿದ್ದೀವಿ.
ಹೆಂಗೆ ಬಂತು ಅದು ಅದಾದಮೇಲೆ?
ಬಂದಮೇಲೆ ಈಗ 8 ಬಿಟ್ಟು 8 ದಿನ ಆಗೈತೆ.
ಹಾಂ, 8 ದಿವಸಕ್ಕೆ ನಿಮಗೆ ರಿಸಲ್ಟ್ ಕಾಣ್ತಾ ಇದೆ.
ಕುಡಿ ಚೆನ್ನಾಗಿ ಕಿತ್ಕೊಂಡಿದೆ, ರಿಸಲ್ಟ್ ಕಾಣ್ತಾ ಇದೆ.
ಮೊದಲು ಈಗ ನಿಮ್ಮ ಜೊತೆ ಯಾರೋ ಒಬ್ಬರು ಹಾಕಿದ್ರು ಬಿನಿಸ್, ಅವ್ರದ್ದು ಇನ್ನೂ ಹೋಗೇ ಇಲ್ಲ ಅಂತ ಏನೋ ಹೇಳ್ತಿರಲ್ಲ, ಅದೇನು ಹೇಳಿ?
ಸೊ ಇನ್ನು ಅದು ಇನ್ನು ಅರ್ಧದಲ್ಲೇ ಸೆಕೆಂಡ್ ಬೆಡ್ ಅದು.
ಅರ್ಧದಲ್ಲೇ ಇದೆಯಾ?
ಇನ್ನು ಅರ್ಧದಲ್ಲೇ ಅರ್ಧ.
ಓಕೆ. ಈಗ ನಿಮಗೆ ಒಂದು ಕಾನ್ಫಿಡೆಂಟ್ ಬಂದಿದೆ, ಏನೇ ಆದರೂ ಈಗ ನಮ್ಮ ಮಾಮೂಲಿ ಸೀಮೆ ಗೊಬ್ಬರ ಜೊತೆಗೆ ಒಂದು ಜೈವಿಕ ರೂಪದ ದ್ರವ ಗೊಬ್ಬರ ಕೊಟ್ಟರೆ ಚೆನ್ನಾಗಿ ಬರುತ್ತೆ ಅಂತ ಕಾನ್ಫಿಡೆಂಟ್ ಬಂದಿದೆ ಅಂದ್ಕೊಳ್ತೀನಿ.
ಹಾಂ, ಟೊಮೆಟೊ ಬಂದೈತೆ ಬಂದೈತೆ ಬಂದೈತೆ.
ಹಾಂ, ಆಗಲಿ. ಮತ್ತು ಇನ್ನೇನೇನು ಬೇರೆ ಬೆಳೀತೀರಿ ಇದ್ರ ಜೊತೆಗೆ?
ಸೊ ಟೊಮೆಟೊ ನಡೀತದೆ ಆ ಕಡೆ.
ಟೊಮೆಟೊ ಈ ಮೊದಲು ಸೌತೆ ಬೆಳಿತೀರಲ್ಲ ನೀವು ಭಾಳ, ಈ ಕಡೆ ತಿರುಗಿ.
ಸೌತೆ ಸಹ ಎರಡು ಎರಡು ದಪ್ಪ ರೇಟ್ ಸಿಕ್ಕರೆ ಚೆನ್ನಾಗಿ ಬೆಳೆದಿದ್ದು.
ಹಾಂ
3 ಪ್ಯಾಕೆಟ್ಗೆ 2 ಟನ್ ಕಾಯಿ ಕೂದಿದೆ.
ಹಾಂ ಹಾಂ ಓಕೆ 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 ಹಾಂ, ಆಗಲಿ.
3 ಪ್ಯಾಕೆಟ್ಗೆ ಅಂದ್ರೆ ರೇಟ್ ಸಿಕ್ಕಿಲ್ಲ, ಬಿಟ್ಬಿಟ್ಟು ಎರಡು ದಪ್ಪನ.
ಈಗ ನಿಂತ್ಕೊಳ್ಳಿ, ಇಲ್ಲೇ ನಿಂತೇ ಮಾತಾಡೋಣ. ಇಲ್ಲೇ ಕಾಣ್ತಾ ಇದೆ ನಿಮ್ದು ಯಾವುದೇ ಮೂಲೆಗೆ ಹೋದ್ರೂ ಬೀನಿಸ್ ಅಷ್ಟು ಅದ್ಭುತವಾಗಿ ಕಾಣ್ತಾ ಇದೆ. ನೋಡಿ ವೀಕ್ಷಕರೇ, ಎಷ್ಟು ಹಸ್ರಾಗಿದೆ. ನಾನು ಆಲೇ ಹೆಚ್ಚು ಕಡಿಮೆ ಒಂದು 200 ಮೀಟ್ರ್ ನಾನು ನಡ್ಕೊ ಬಂದಿದ್ದೀನಿ. ಎಲ್ಲ ತಾವು ಈ ಮುಕ್ಕಾಲು ಎಕರೆಯಲ್ಲಿ ಇವರು ಒಂದು ಚೆನ್ನಾಗಿ ಬೆಳೀತಾರೆ. ಇಲ್ಲಿ ಇದೇನಪ್ಪ ಇವ್ರದ್ದು ವಿಶೇಷಪ್ಪ ಅಂದರೆ ಮನೆಯವರೇ ಮಾಡ್ತಾರೆ, ಹೆಚ್ಚು ಕೆಲಸಗಾರನ ಡಿಪೆಂಡ್ ಆಗ್ದೇ ಮನೆ ಅವ್ರ ಮಡದಿ ಮತ್ತು ಅವರ ಒಬ್ಬ ಅಕ್ಕನ ಮಗ ಮತ್ತು ಅವ್ರ ಮಕ್ಳುಗಳು, 3 ಜನ ಮಕ್ಳುಗಳು, ಗಂಡು ಮಕ್ಳುಗಳು ಸೇರಿ ಒಂದು ಕೃಷಿ ಮಾಡೋದ್ರಿಂದ ಇವ್ರಿಗೆ ಯಾವಾಗಲೂ ಒಂದು ರಿಸಲ್ಟ್ ಬರುತ್ತೆ. ಈಗ ಲಾಸ್ಟ್ ಟೈಮ್ ಒಂದು ಟೊಮೆಟೊ ಹಾಕಿದಾಗಲೂ ಒಂದು ಒಳ್ಳೆ ರಿಸಲ್ಟ್ ಬಂದಿತ್ತು, ಹಾಗೆ ಒಂದು ಸ್ವಲ್ಪ ರೈಟು ಸಿಕ್ತು. ಹಾಗೆ ಈಗ ಬೀನಿಸ್ ಬಗ್ಗೆನೇ ಹೇಳ್ತಾ ಇದ್ದಾರೆ. ಯಾವುದು ಇದು ಯಾವ ತಳಿ ಇದು ಬೀನಿಸ್ ಇದು?
ಯಾವ್ದು ಔಷಧಿ ಅಂದ್ರೆ ಅವ್ರು ಹಾಕಿರೋದು, ನಾವೇನಾಗ
ಹಾಂ, ನಿಮ್ಗೆ ಗೊತ್ತಿಲ್ಲ ಯಾವ ತಳಿ ಅಂತ, ಬಟ್ ನೀವು ಇಷ್ಟು ಬೇಕು ಅಂತ ಹೇಳ್ತೀರಿ, ಅದು ಕೊಡ್ತಾರೆ.
ಇಲ್ಲ. ಅವ್ರು ಒಳ್ಳೆ ತಳಿ ಹಾಕಾರೆ, ಅವ್ರೇ ಹಾಕೊಡ್ತಾರೆ, ಏನಿಲ್ಲ ನಮ್ದೇನಿಲ್ಲ.
ಹಾಂ, ಆಗಲಿ. ಈಗ ಅಂದಾಜಿಗೆ ಈಗ ಇಷ್ಟು ಚೆನ್ನಾಗಿ ಹೂ ಕಚ್ಚಿದೆ, ಎಲ್ಲ ಬಂದಿದೆ, ರೈಟ್ ಸಿಕ್ಕೂರೆ ನಿಮ್ಗೆ ಎಷ್ಟು ಆಗ್ಬೋದು ಅಂತ ಹೇಳ್ಬೋದು ಅಂದಾಜು? ಒಂದು ಅಂದಾಜು
ಸರ್, ರೇಟ್ ಸಿಕ್ಕರೆ ಒಂದು 3 ಲಕ್ಷ ಆಯ್ತದೆ.
ಮಿನಿಮಮ್ 3 ಲಕ್ಷ.
ಹಾಂ, ಇದೇನು 45 ದಿವಸ ಬರ್ತದೆ.
ಇದು ಎಷ್ಟು ತಿಂಗಳು ಬೆಳೆ? ಈಗ ನೀವು ಹಾಕಿ ನಾಟಿ ಮಾಡಿ ಎಷ್ಟು ದಿವಸ ಆಯಿತು ಗಿಡಗಳನ್ನ ಒಟ್ಟು?
ತಿಂಗಳು 40 ದಿವಸ ಆಗದೆ.
40 ದಿವಸ ಆಯಿತು.
ಹ್ಞೂ,
40 ದಿವಸಕ್ಕೆ ಹೆಚ್ಚು ಕಡಿಮೆ ನಿಮಗೆ ಈಗ ಹಾಕಿ ಎಷ್ಟು ದಿವಸ ಆಯಿತು ಇದು?
40 ದಿನ ಆಗದೆ.
40 ದಿವಸ ಆಯಿತು. ಆಲ್ರೆಡಿ ನಿಮಗೆ ಹೂ ಕಚ್ಚಕ್ಕೆ ಇನ್ನು ಯಾವಾಗಲಿಂದ ಕೊಯ್ದು ಸ್ಟಾರ್ಟ್ ಮಾಡ್ತಾರೆ?
ಈಗ ಅದೇನೊಂದು 20, 15 ದಿವಸ, 20 ದಿವಸ.
ಹಾಂ, ನೋಡಿ ವೀಕ್ಷಕರೇ, ಆಲ್ರೆಡಿ ಹೂ ಕಚ್ತಾ ಇದೆ. ಹೂ ಕಚ್ಚಿ ಆಲೇ ಕಾಯಿ ಆಗಿದೆ. ಇನ್ನೇನೋ ಕುಯ್ಯೋ ಸ್ಟೇಜು. ಬೀನಿಸು ಎಷ್ಟು ದಿವ್ಸಕ್ಕೆ ಒಂದು ಸತಿ ಕುಯ್ತೀರಿ ಬೀನಿಸು?
5 ದಿನ ಒಂದು ದಿವಸ, 5 ದಿನ, 5 ದಿನ, 6 ದಿನ.
5 ದಿವ್ಸಕ್ಕೆ ಒಂದು ಸತ, 5 ದಿವಸ 6 ದಿವಸ.
Pencil beans.
ಇದು ಪೆನ್ಸಿಲ್ ಬೀನ್ಸ್, ಇದು ತಂತಿ ಕಟ್ಟಿ ಮಾಡೋದ್ರಿಂದ ಪೆನ್ಸಿಲ್ ಬೀನ್ಸು. ನಾಟಿ ಬೀನ್ಸ್ ಅಂದರೆ ಈ ಥರ ಕಟ್ಟಲ್ಲ.
ಸೋಲಾರಲ್ಲ ಇದು ಪೆನ್ಸಿಲು.
ಹಾಂ ಹಾಂ, ಸೋಲಾರಲ್ಲ. ಸೋಲಾರ್ ಆಗಿದ್ರೆ ಇನ್ನೂ ಇಳುವರಿ ಜಾಸ್ತಿ ಬರ್ತಿತ್ತು ಅನಿಸ್ತದೆ.
ಇಲ್ಲ, ಅದಕ್ಕಿಂತ ಇದು ದುಡ್ಡು ರೇಟ್ ಜಾಸ್ತಿ ಇದೆ.
ಅದೇ ರೈಟ್ ಜಾಸ್ತಿ, ಬಟ್ ಸೋಲಾರ್ ಆದ್ರೆ ದಪ್ಪ ಬರುತ್ತೆ, ಆದರೆ ರೈಟ್ ಕಡಿಮೆ, ಬಟ್ ಇಳುವರಿ ಜಾಸ್ತಿ ಬರುತ್ತೆ ಅನಿಸ್ತದೆ.
ದಪ್ಪ ಬರ್ತದೆ, ಸಣ್ಣ.
ಬಟ್ ಇಲ್ಲಿ ಪೆನ್ಸಿಲ್ ಬೀನ್ಸು ಒಂದು ಚೆನ್ನಾಗಿ ಬೆಳೆದಿದೆ. ನಿಮ್ಮ ಪ್ರಕಾರ ಒಂದು 30 ಕುಂಟೆಲಿ ಒಂದು 2 ತಿಂಗಳಲ್ಲಿ ಒಂದು 3ರಿಂದ 4 ಲಕ್ಷ ರೂಪಾಯಿ ಆಗುತ್ತೆ ಅಂತ ಹೇಳ್ತಾ ಇದ್ದೀರಿ. ನಿಮ್ಮ ಅನ್ಕೊಂಡಂಗೆ ಒಂದು ಬೆಲೆ ಸಿಗಲಿ ಅಂತ ನಾನು ಹೇಳ್ತಾ, ಯಾರು ವೀಕ್ಷಕರು ನಿಮ್ಮ ಈ ಒಂದು ಬೆಳೆ ಬಗ್ಗೆ ಚೆನ್ನಾಗಿ ಬೆಳೆದಿರೋ ಇದ್ರ ಬಗ್ಗೆ ಏನಾರು ತಿಳ್ಕೊಬೇಕು ಅಂದ್ರೆ ನಿಮ್ಮ ಫೋನ್ ನಂಬರ್ ತಿಳಿಸ್ಬೋದಾ?
ಕೊಡಿ ಕೊಡಿ.
ಹೇಳಿ ನಿಮ್ಮ ಫೋನ್ ನಂಬರು.
82 96 69 41 17.
82 96 69 41 17. ಇನ್ನೊಂದು ಸತಿ ಹೇಳ್ಬೋದಾ?
ಹ್ಞೂ, 82 96 69 41 17.
82 96 69 41 17. ವೀಕ್ಷಕರೇ ನೋಡಿದ್ರೆ ಈಗ ತಾನೇ ಅವರು ಡಿಂಕ ಗ್ರಾಮದ ಶೇಖರ್ ಅವ್ರ ಫೋನ್ ನಂಬರು ನೀವು ಕೇಳಿದ್ರಿ. ಹೆಚ್ಚಿನ ವಿವರ ಬೇಕು ಅಂದರೆ ನೀವು ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಚಳಿಗಾಲದಲ್ಲಿ ಈ ಥರ ಬೀನ್ಸ್ ಬೆಳೆಯೋದು ಕಷ್ಟ. ಇದು ಪೆನ್ಸಿಲ್ ಬೀನ್ಸು, ಸೋಲಾರ್ ಬೀನ್ಸ್ ಆದ್ರೆ ಇನ್ನೂ ಸ್ವಲ್ಪ ದಪ್ಪ ಬರುತ್ತೆ, ಅದು ರೇಟ್ ಕಡಿಮೆ, ಬಟ್ ಇದು ರೇಟ್ ಜಾಸ್ತಿ. ಈ ಥರದ ಹಸಿ ಸೂಕ್ಷ್ಮ. ಇದನ್ನು ಇವರು ಒಂದು ಬಯೋ ಫರ್ಟಿಲೈಸರ್, ಡಾಕ್ಟರ್ ಸಾಯಿಲನ್ನು ಒಂದು ಬಯೋ ಫರ್ಟಿಲೈಸರ್ ಯೂಸ್ ಮಾಡಿ ಬೆಳೆದಿದ್ದಾರೆ. ಬೇರೆಯವ್ರಿಗೂ ಕೂಡ ಇದೇ ರೀತಿ ಸಜೆಸ್ಟ್ ಕೂಡ ಮಾಡ್ತಾಯಿದ್ದಾರೆ. ಇವ್ರಿಗೆ ಅನ್ಕೊಂಡಂಗೆ ಒಂದು ಒಳ್ಳೆ ರೈಟ್ ಸಿಗಲಿ, ಒಳ್ಳೆ ಇಳುವರಿ ಸಿಗಲಿ ಅಂತ ಎಲ್ಲರ ಪರವಾಗಿ ಒಂದು ಧನ್ಯವಾದ ತಿಳಿಸ್ತೀವಿ. ನಮಸ್ತೆ ಸರ್. ನಮಸ್ತೆ.
ನಮಸ್ತೆ.